ರಿಲೀಸ್ ಆದಾಗ ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ದೆ. ಇವಾಗ ನೋಡಿದ್ರು ಅದು ಹೊಸದ್ ಅನ್ಸ್ತಿದೆ. ಈ ಫಿಲಿಂ ಇಡೀ ಶೂಟಿಂಗು ನನ್ನ ಜೊತೆಗಿದ್ದೀನಿ. ರಿಲೀಸ್ ಆದಾಗ ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ದೆ. ಅಂಡ್ ಇವಾಗ ರೀ ರಿಲೀಸ್ ಆದಾಗಲೂ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತಾ ಇದ್ದೀನಿ. ಅದೇ ಎನರ್ಜಿ ಇದೆ, ಅದೇ ಜೋಶ್ ಇದೆ. ಅಂಡ್ ಫಿಲಿಂ ನೋಡ್ತಾ ಇದ್ದಾನು ಫಸ್ಟ್ ಟೈಮ್ ನೋಡಿದಾಗ ಎಷ್ಟು ಖುಷಿ ಆಯ್ತು, ಇವಾಗ್ಲೂ ಅಷ್ಟೇ ಖುಷಿ ಆಗ್ತಿದೆ. ಫ್ಯಾನ್ಸ್ ಎಲ್ಲ ಎಂಜಾಯ್ ಮಾಡ್ತಿರೋದು ನೋಡಿದ್ರೆ, ಮ್ಯೂಸಿಕ್ ಆಗ್ಲಿ ಸ್ಟೋರಿ ಆಗ್ಲಿ, ಲೈಕ್ ಇವಾಗ ನೋಡಿದ್ರು ಅದು ಹೊಸದ್ ಅನ್ಸ್ತಿದೆ. ಈ ಫಿಲಿಂ ಇಡೀ ಶೂಟಿಂಗು ನನ್ನ ಜೊತೆಗಿದ್ದೀನಿ. ಯಾಕಂದ್ರೆ ಅಲ್ಲಿ ರಾಮಯ್ಯ ಕಾಲೇಜಲ್ಲಿ ಶೂಟ್ ಮಾಡಿದ್ರು, ನಮ್ಮ ಮನೆ ಹತ್ರ ಶೂಟ್ ಮಾಡಿದ್ದಾರೆ, ಸದಾಶಿವನಗರ ಸಿಕ್ಕಾಪಟ್ಟೆ, ಕಂಠೀರವ ಸ್ಟುಡಿಯೋ. ಅಂಡ್ ಸಾಂಗ್ ಕೂಡ ಈಗ ತಾನೇ ನೋಡಿದ್ರಿ ಸಾಂಗು, ಎಲ್ಲಿಂದ ಆರಂಭವ ಸಾಂಗು, ಅದು ಕುಲು ಮನಾಲಿ ಶೂಟ್ ಮಾಡಿದ್ದು. ನಾನು ಫಸ್ಟ್ ಟೈಮ್ ಇಡೀ ಶೂಟಿಂಗ್ ಅವ್ರ ಜೊತೆಗೆ ಇದ್ದೆ. ಫಸ್ಟ್ ಟೈಮ್ ನಾನು ಆ ಕಡೆ ಬೆಟ್ಟಗಳು ನೋಡಿ ಆಗ್ಲಿ, ಸ್ನೋ ನೋಡಿದ್ದಾಗ್ಲಿ ಈ ಸಾಂಗ್ ಮುಖಾಂತರನೇ. ಸೊ ಎಲ್ಲ ನೆನ್ಪುಗಳು ವಾಪಸ್ ಬರ್ತಾ ಇದೆ. ಪ್ರತಿ ಶೂಟಿಂಗ್ ನೋಡಿದ್ಕು ಇವತ್ತು ಸಿನಿಮಾ ನೋಡೋಕೆ ಇಷ್ಟು ವರ್ಷ ಆದ್ರೂ ಅಷ್ಟು ಸಂತೋಷ ಆಗುತ್ತೆ, ಅಷ್ಟು ಖುಷಿ ಆಗುತ್ತೆ.